ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ರುಚಿಯಾಗಿರುವಂತಹ ಕುಂಬಳಕಾಯಿ ಪಾಯಸ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸಬ್ರಿದ್ದರೂ ಕೂಡ ಅವರು ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತಿಳ್ಕೊಳ್ಳೋಣ. ಬನ್ನಿ, ಈಗ ಮೊದಲಿಗೆ ನಾನು ಒಂದು ಕುಂಬಳಕಾಯಲ್ಲಿ ಅರ್ಧ ಭಾಗದಷ್ಟು ಅಥವಾ ಕಾಲು ಭಾಗದಷ್ಟು ಒಂದು ಪೀಸ್ ಕುಂಬಳಕಾಯಿನ ತೊಗೊಂಡಿದ್ದೀನಿ. ಇದು ಹಿಂದ್ಗಡೆ ತಿರುಳನ್ನೆಲ್ಲ ತೆಗ್ದಿದ್ದೀನಿ. ಈ ಥರ ತೆಗ್ದು ಇಟ್ಕೋಬೇಕು. ಪಲ್ಲಿಗೆ ಹಾಕ್ದಂಗೆಲ್ಲ ಅದು ಹಿಂದ್ಗಡೆ ತಿರುಳನ್ನೆಲ್ಲ ಹಾಕ್ಕೊಡ್ದು. ಕುಂಬಳಕಾಯಿ ತೊಗೊಂಡಿದ್ದೀನಿ. ಏಲಕ್ಕಿ ಕಾಯಿ ಒಂದು 5ರಿಂದ 10 ದ್ರಾಕ್ಷಿ, ಒಂದು 5ರಿಂದ 10 ಗೋಡಂಬಿನ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲಾಗಷ್ಟು ಹಾಲು, ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತುರಿ, ಒಂದು ಬೌಲಾಗಷ್ಟು ಬೆಲ್ಲ ತೊಗೊಂಡಿದ್ದೀನಿ, ತುಪ್ಪ ಸ್ವಲ್ಪ. ಬನ್ನಿ, ಈಗ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಬನ್ನಿ, ಈಗ ನಾನೊಂದು ಪಾತ್ರೆ ಇಟ್ಟಿದ್ದೀನಿ. ಆ ಪಾತ್ರೆಗೆ ಕುಂಬಳಕಾಯಿನೆಲ್ಲ ಹಾಕ್ಕೋತಾ ಇದ್ದೀನಿ. ಇದು ಬೇಯಿಸ್ಕೋಬೇಕು ಮೊದಲೇ, ಹಾಗೆ ಮಾಡೋಕ್ಕಾಗಲ್ಲ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು ಸಾಫ್ಟಾಗಿ. ನೋಡಿ, ಈಗ ಕುಂಬಳಕಾಯಿ ತುಂಬಾ ಸಾಫ್ಟಾಗಿದೆ, ಚೆನ್ನಾಗಿ ಬೆಂದಿದೆ ಕೂಡ. ಒಂದು 10 ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ. ಒಂದು ಸ್ವಲ್ಪ ನೀರು ಹಾಕಿ ಅದು ನೀರಂಶ ಬಿಟ್ಕೊಳ್ಳುತ್ತೆ ಕೂಡ. ಕುಂಬಳಕಾಯಿ ಚೆನ್ನಾಗಿದೆ, ಅದಕ್ಕೆ ಈ ರೀತಿ ಬೆಣ್ಣೆ ಥರ ಬಂದಿದೆ. ಈಗ ಇದನ್ನೆಲ್ಲ ನಾವು ಈ ಥರ ಪ್ರೆಸ್ ಮಾಡಿ ಮ್ಯಾಶ್ ಮಾಡ್ಕೋಬೇಕು. ಕುಯ್ದು ಏನು ಪೀಸ್ ಥರ ಮಾಡಾಕಿರ್ತೀವೋ ಅದೆಲ್ಲ ಹಂಗಂಗೆ ಇರುತ್ತೆ. ಅದಕ್ಕೆ ಈ ಥರ ಎಲ್ಲ ಪೀಸ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ಥರ ಸಾಫ್ಟಾಗಿ ಬೆಂದಿರೋದ್ರಿಂದ ಬೆಣ್ಣೆ ಥರ ಆಗಿದೆ. ಈ ರೀತಿ ಆಗಿರಬೇಕಿದು. ಎಲ್ಲೂ ಪೀಸ್ ಥರ ಸಿಗ್ತಾಯಿಲ್ಲ. ನಿಮಗೆ ಬೇಕು ಅಂದರೆ ತುರಿದು ಕೂಡ ಮಾಡ್ಕೋಬೋದು. ಆದರೆ ಇಲ್ಲಿ ನಾನು ಪೀಸ್ ಥರ ಮಾಡಿ ಸ್ವಲ್ಪ ಬೇಯಿಸಿದ್ದೀನಿ. ನೀರಂಶನೂ ಕೂಡ ಸ್ವಲ್ಪನೂ ಇಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಈ ರೀತಿ ಚೆನ್ನಾಗಿ ಬೆಂದೋಗುತ್ತೆ. ಇದನ್ನ ಈಗ ಸೈಡ್ಗೆ ಇಟ್ಕೊಳ್ಳೋಣ. ಬನ್ನಿ, ಈಗ ನಾನು ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ. ಅದನ್ನು ಕರಗಿಸ್ಕೋಬೇಕು. ಉಂಡೆನೇ ಹಾಕೋಕ್ಕಾಗಲ್ಲ, ಅದಕ್ಕೆ ಕರಗಿಸ್ಕೋಬೇಕು. ಸ್ವಲ್ಪ ಬೆಲ್ಲ ಹಾಕಿ ಒಂದೇ ಒಂದು ಚೂರು ಆಗೋಷ್ಟು ಬೆಲ್ಲ ಕರಗೋಷ್ಟು ನೀರು ಹಾಕ್ತಾಯಿದ್ದೀನಿ ಅಷ್ಟೇ. ಇದು ಬೆಲ್ಲನೂ ಕೂಡ ಕರಗಬೇಕು, ಅಷ್ಟು ಕರಗ್ತಾ ಇರಲಿ ಇದು. ನಾನೀಗ ಒಂದು ಪಾನ್ನ ಇಟ್ಟಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಈ ತುಪ್ಪಕ್ಕೆ ಮೊದಲು ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಹುರ್ಕೋಬೇಕು.
ನಾವು ರೆಗ್ಯುಲರ್ ಪಾಯಸ ಯಾವಾಗೂ ಮಾಡ್ತಾನೆ ಇರ್ತೀವಿ, ಆ ಥರ ಈ ಥರ ಪಾಯಸ ಎಲ್ಲ ಮಾಡೋದು ರೇಯರು. ಆದರೆ ಇವತ್ತು ಮಾಡಿ ತೋರಿಸ್ಬೇಕು ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈಗ ದ್ರಾಕ್ಷಿನೂ ಕೂಡ ಹಾಕೋತಾ ಇದ್ದೀನಿ. ಇವೆಲ್ಲ ಹುರಿದಾದ್ಮೇಲೆ ಇದನ್ನು ಸೈಡ್ಗೆ ಎತ್ತಿಟ್ಕೋಬೇಕು. ಈಗೆಲ್ಲ ಇದಾಗಿದೆ. ಇದನ್ನೆಲ್ಲ ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ ಸೈಡ್ಗೆ. ಈಗ ಅದೇ ಬಾಣಲಿಗೆ ಬೇಯಿಸಿ ಇಟ್ಕೊಂಡಿರೋಂಥ ಕುಂಬಳಕಾಯಿನೆಲ್ಲ ಹಾಕೋತಾ ಇದ್ದೀನಿ. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ಈಗ ಬೇಯಿಸಿರೋಂಥ ಕುಂಬಳಕಾಯಿ ಎಲ್ಲ ಈ ಥರ ಪಾನ್ಗೆನೆ ಹಾಕ್ಕೊಂಡಿದ್ದೀನಿ. ಈ ಕಡೆ ಬೆಲ್ಲ ಇನ್ನೊಂದು ಸ್ವಲ್ಪ ಕರಗಬೇಕು. ಈಗ ಇದಕ್ಕೆ ನಾನು ಹಾಲು ಹಾಕೋತಾ ಇದ್ದೀನಿ. ನಿಮ್ಗೆ ಹಾಲು ನೋಡಿ ಹಾಕ್ಕೊಳ್ಳಿ, ಎಷ್ಟು ತೆಳ್ಳಗೆ ಬೇಕೋ ಆ ಥರ. ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಹಾಕ್ಕೊಬೋದು, ಕಡಿಮೆ ಬೇಕು ಅಂದರೆ ಕಡಿಮೆನೂ ಹಾಕ್ಕೊಬೋದು. ಇದು ಹಾಲಲ್ಲಿ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಾಯಸ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹಾಲು ಕುಂಬಳಕಾಯಿ ಇದೆಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಕುಂಬಳಕಾಯಿ ಬೇಯಿಸಿರೋಂಥದ್ದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಬೆಲ್ಲ ಚೆನ್ನಾಗಿ ಕರಗಿದೆ. ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ ನಾನು. ಈಗ ಕರಗಿರೋಂಥ ಬೆಲ್ಲನ ನಾನು ಈ ಥರ ಶೋಧಿಸ್ಕೊಂಡು ಕುಂಬಳಕಾಯ್ದು ಬೇಯಿಸಿದ್ನಲ್ಲ ಹಾಲು ಸಕ್ಕರೆ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಸ್ವೀಟ್ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಈ ಎರಡು ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೊಂದು ಮಳ್ತಿದ್ದಂಗೆ ಈ ಥರ ಕೈ ಆಡಿಸ್ತಾ ಇರಿ. ನಾವು ಸಿಲ್ವರ್ ಬಾಣಲಿ ಆ ಥರದಲ್ಲೆಲ್ಲ ಮಾಡಿದ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಥರ ಮಳ್ಳಗಂಟ ಸ್ವಲ್ಪ ಹಿಂಗೆ ಕೈ ಆಡಿಸಿ ಅಷ್ಟೇ. ಈಗ ಇದಕ್ಕೆ ನಾನು ಏಲಕ್ಕಿ ತುರಿನ ಹಾಕೋತಾ ಇದ್ದೀನಿ. ಏಲಕ್ಕಿಕಾಯಿ ಪುಡಿನ ಹಾಕೋತಾ ಇದ್ದೀನಿ. ಒಂದು ಮಳ್ತಿದ್ದಂಗೆ ದ್ರಾಕ್ಷಿ ಗೋಡಂಬಿನೂ ಕೂಡ ಹಾಕ್ಕೊಳ್ಳೋಣ. ನೋಡಿ, ಈಗ 2 ನಿಮಿಷ ಆಗಿದೆ. ಇದು ಚೆನ್ನಾಗಿ ಮಳ್ಳಿದೆ ನೋಡಿ, ಈ ಥರ ತೆಳ್ಳಗಿರುತ್ತೆ. ನಿಮ್ಗೆ ಹಲ್ವದ ಥರ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೋಬೋದು. ಆದರೆ ನಾನು ಪಾಯಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮೀಡಿಯಮ್ ಇದರಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಇದಕ್ಕೆ ಕಾಯಿ ತುರಿನೂ ಹಾಕೋತಾ ಇದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ಮಧ್ಯ ಮಧ್ಯೆ ಬಾಯಿಗೆ ಸಿಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ದ್ರಾಕ್ಷಿ ಗೋಡಂಬಿನೂ ಹುರಿದಿಟ್ಟು ಹಾಕ್ತೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ.
ಇದಿಷ್ಟೇ ಈಗ ಇದಾಗಿದೆ. ಬೇಕು ಅಂದರೆ ನೀವು ಮಳ್ಳಿಸ್ಕೋಬೋದು, ಬೇಡ ಅಂದರೆ ಸ್ಟವ್ನ ಆಫ್ ಮಾಡ್ಕೋಬೋದು. ಇಲ್ಲಿ ನಾನು ಮಳ್ಸಲ್ಲ, ಇಷ್ಟಾದರೆ ಸಾಕು. ಬಿಸಿಲೇನೆ ದ್ರಾಕ್ಷಿ ಗೋಡಂಬಿ ಎಲ್ಲ ತುಂಬ ಸಾಫ್ಟಾಗಿ ಇದಾಗ್ಬಿಡುತ್ತೆ. ಅದಕ್ಕೆ ನಾನು ಮಳ್ಳಿಸ್ತಾ ಇಲ್ಲ. ನೋಡಿ, ಈ ಥರ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನೀಗ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಇದಾಗಿದೆ ಈಗ. ಬನ್ನಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುವಂತಹ ಕುಂಬಳಕಾಯಿ ಪಾಯಸ ರೆಡಿಯಾಗಿದೆ. ಈ ಪಾಯಸ ತುಂಬಾ ಟೇಸ್ಟಿ ಕೂಡ, ರುಚಿ ಕೂಡ ಹಂಗೆ ಇದೆ, ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಓಕೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you friends, next ವಿಡಿಯೋದಲ್ಲಿ ಸಿಗೋಣ.